ಅಯ್ಯೋ, ಹೂವು ಕಿತ್ತಿದ್ಲು, ಕಿತ್ತಿದ್ಲು. ಕಿತ್ಬಿಟ್ಟೆ ಅವ್ವ. ಸರಿ ತಡಿ, ಹೂವು ಕಿತ್ತಿದ್ಲು. ಸರಿ, ಗಾಯಗೆ ತಡಿಸು. ಚಹಾ ಕುಡಿಸಿ ಬಡಿಸ್ಬಿಟ್ಟ. ಚಡ್ಡಿ ಬಿಚ್ಚ ಹುಚ್ಚ.
ನೀರು ಕುಡ್ದದ.
ನೀರು ನೋಡ್ ನೋಡ್ ನೋಡ್, ಕೈ ಸಿಗ್ಲಾರ್ದಂಗೆ ಹೊಡ್ತತ್ ನೋಡ್ ನೋಡ್ ನೋಡ್.
English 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 ಬಂದ್ಲು. ಅನ್ನ ಮಾಡಕ ಇಲ್ಲೇ ಐತಲ್ಲ, ಅನ್ನ ಮಾಡ ಬೋಲ್. ಅದು ಮುಚ್ಚದದು ಅಂತಗ ನೀನ್ ಮಾಡ ಪಡಿಗಿನ ಅಂತಗ.
ಏ, ನೀ ಅಡಿಗೆ ಮಾಡ. ಏ, ಮಾಡ.
ಚಾ ದೇವಿದ್ಯಾ ಅದು ಬಾ. ಒಲೆ ಹಚ್ಚಿದ್ ಗ್ಯಾಸ್ ಎತ್ತಿಟ್ಬಿಟ್ಟು ಒಲೆ ಹಚ್ಚಿದ್ದು.
ಬರಲ್ಲ ದೀಕ್ಷಾ? ದೀಕ್ಷಾ ಬರಲ್ಲ?
ಕೊಡ, ಅಕ್ಕಂದು ಕೊಡ, ಅಳಸ್ಬೇಡ.
ಅವ್ರು ಹೋಗ್ಬಿಡ್ತಾಳು.
ಹಾ? ನಿಂದು ಬ್ಯಾರೆ ಐತ್ ಕೊಡ್ತೀನಿ.
ಕೊಡು, ಕೊಡ್ರೆ ಅಪ್ಪಾಜಿ ಕೊಡು.
ನಿಂದು ಬ್ಯಾರೆ ಐತಿ.
ನಿಂದು ಬೇರೆ ಐತಿ ಕೊಡು.
ನಿಂದು ಎಲೆ ಐತಿ ನೋಡಮ್ಮ ಈಗ. ನಿಂದು ನೀಲಿ ಐತಿಲ್ಲ? ಆಕಿ ಕೆಂಪು ಐತಿಲ್ಲ?
ಬಜ್ಜಿ ವಾಕಿಂಗ್ ಒಂಬಲ್ಲಿ ನಾವು ವಾಕಿಂಗ್ ಒಮ್ಮಡಿ.
ಅಯ್ಯೋ, ಆಕಿ ಪ್ಯಾನು, ಆಕಿ ಪ್ಯಾನು. ಏನ್ ಪ್ಯಾನ್ ಬಂತ್ ನೋಡು.
ನೀವು ಹೊಂಟಿಯಲ್ಲ, ಹೋತಾರ ಹೋಗ್ಬಾರ. ಎಲ್ಲ ಬಂದ್ ಮಾಡ್ತೀನಿ ಮಾರ ಹೋಗ್ಬಾ.
ಬರ್ರಿ.
I I, ಹೊರಗೆ ಒಟ್ಟ ಬರಲ್ಲ ನೋಡು, ಇಲ್ಲೇ ಅಡ್ಡಾಡ್ತಾಳ ದೀಕ್ಷಾ.
ಏ, ಫ್ಯಾನ್ ಬಟನ್ ಒತ್ತಪ್ಪ, ಗಾಳಿ ಹತ್ಲಿ. ಗಾಳಿ.
ಗುರುವೇ ನಿನ್ನಾಟ ಬಲ್ಲವ್ರ್ಯಾರವ್ರೇ.
ನೀನ ಜಿಗದಾಡ.
ಸಾಬರ ಆಟುತ್ತ ನಮ್ಮ ಆಡ ಪಜ್ಜ ದ್ವಾಪರ ಹಾಡ ದ್ವಾಪರ ದಾಟುತ್ತಾ ನಿನ್ನಿಬ್ಬರನ್ನೇ ನೋಡಿದೆ. ಸಫಲ ಮಾಡಿಬಿಡ್ಲ. ದ್ವಾಪರ ದಾಟುತ್ತಾ ನನ್ನನೇ ನೋಡಿದೆ.
ಬಂದೆ ಬಂದೆ ನನ್ನ ಪ್ರೇಯಸಿ.
ಉರಸಿ.
ನೀನೇ ನನ್ನ ಲವರ್ಸಿ ಬೇಬರ್ಸಿ.
ಅಂಡ್ರ ಪೇಪರ್ ಸೀ ಕುಂತಲ್ಲವು.
ಎಲ್ಲೈತಿ ನಿನ್ನೆ ಹಿಡ್ತಲ್ಲ ಪ್ರಜಾ? ನಿನ್ನೆ ಹಿಡ್ತಲ್ಲ, ತೋರ್ಸ್ ತೋರ್ಸ್ ತೋರ್ಸ್, ಕೈ ಮಾಡಿ. ಎಲ್ಲದ ಅಣ್ಣ ಹೇಳ್ತಿ ದೀಕ್ಷಾನ ಮಗಳು. ಹಾಂ, ನಿನ್ನೆ ಹಿಡ್ತಾನ ಆಕಿ. ಕರೆ ಒಂದು ಹಿಡ್ತಲ್ಲ ನಿನ್ನೆ. ಇಲ್ಲದಾಳ ನೀಕ್ ಯಾರು?
ಈಕೆ ಹೇಳ್ತಿ ಹೇಳ್ತಿ ಈಕೆ.
ಹೌದಾನ, ಹೌದಾನ. ಬಳೆ ಹಾಕ್ಸ್, ಬಳೆ ಹಾಕ್ಸಾಕಿ.
ಬಳೆ ಹಾಕನಲ್ಲ ಆಕಿ, ಡ್ಯೂಟಿಗೆ ಹೋಗ್ಕಳ.
ವ್ಯಾಪಾರ ಮಾಡುತ್ತ ಗಿಣಿಗೆರೆ ಬುಟ್ಟಕ್ಕೆ ಮಸ್ಕಿಗೆ ಬಂದಳ.
ಓಕೆ.
ವಿದ್ಯಾ, ವಿದ್ಯಾ, ವಿದ್ಯಾ ಈ ಹುಡುಗಿ.
ಏಯ್.
ಪ್ರಜಾ, ಪ್ರಜಾ, ಪ್ರಜಾ ಈ ಹುಡುಗ ಬಂದರು ಮಸ್ಕಿಗೆ ಅಜ್ಜಿಯ ಮನೆಯಲ್ಲಿ.
ಬೊಬ್ಬವ್ವ ಗೊಬ್ಬವ್ವ ಗೊಬ್ಬವ್ವ ಅಂತ ಆಕೆ, ಗೊಬ್ಬವ್ವ ಹೋಗವ್ವ ಗೊಬ್ಬವ್ವ.
ಅಬಾ ಬಾ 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 ಬಾ. ಬಿಸಿ ಬಿಸಿಯಾದ ಇಡ್ಲಿಗಳು, ತಟ್ಟೆಯಲ್ಲಿರುವ ಇಡ್ಲಿಗಳು. ಹೋಗಿ ಇಡ್ಲಿ ತಿನ್ ಬರ್ರಿ.
ಅಲ್ಲಿ ನೀ ಬಂದ್ರ ಆತನ ತಕೋತಾನ.
ಇಡ್ಲಿ ತಿನ್ನು, ಇಡ್ಲಿ ತಿನ್ನು. ಏ, ಅದ್ರಾಗ ಕಾಣಗಲ್ಲ ಹೂವು. ಆ ಕಡ್ಲಿದ್ದು ಬಂದ್ರೆ ಕಾಣ್ತಾವ. ಇಲ್ಲಿ ತೋರ್ಸಕ್ ಹೋತಾಳ, ಇವಾಗ ಕಾಣ್ತಾವ.
ಮಾತಾಡವ ಗೊಂಬವ್ವ ಅಂತ. ಇಡ್ಲಿ ತಿನ್ನಾರ ಯಾರು? ನಾನು, ನಾನು.
ಕ್ಲಿಪ್ ಸಿಗುದಂತೆ. ಬಾ, ತಿನ್ನ ಬರ್ರಿ ಇಡ್ಲಿ ಪಡ್ಲಿ.
ತಿನ್ ಬಾ.
ಮಕ್ಕಂದಾಳ ಈ ಪ್ರೇಯಸಿ.
ಬುಡ.
ಇಲ್ಲ ಇಲ್ಲ. ಮಕ್ಕಂದಾಳ ಈ ರೂಪಸಿ, ಗಿಣಿಗೆರಿ ಹುಡುಗಿ ನನ್ನ ಪ್ರೇಯಸಿ, ನನ್ನ ಹೆಂಡತಿ. ಈ ಹುಡುಗಿಯಿಂದ ನಾನು ಅಲ್ಲೇ ಇರ್ತೀನಿ.
ಏಯ್.
ಏಯ್.
ಸಾಕು.
ಲುಕ್ ಕೊಟ್ಲು ತಡೆವ. ದೀಕ್ಷಾ.
ಏಯ್.
ದೀಕ್ಷಾ, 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 ದೀಕ್ಷೆ, ದೀಕ್ಷೆ, ದೀಕ್ಷೆ. ನೀವಂತೂ ವಿಡಿಯೋ ಮಾಡಿ ಕಳ್ಸಲ್ಲವ, ನಾವ್ರು ಮಾಡ್ಕೊಂತೀವಿ ಬೇಕಾದ್ರೆ ನೋಡಕ್ಕೆ ಹೋಗಿ.
ಕುಂದ್ರ ಕುಂದ್ರ, ಇಡ್ಲಿ ತಿನ್ ಬಾ. ಅಯ್ಯೋ.
ಅದು ಹಿಂಗೆ.
ದೀಕ್ಷಾ, ದೀಕ್ಷಾ, ಅಧ್ಯಕ್ಷ.
ಇಡ್ಲಿ ತಿನ್ನಪ್ಪ.
ವಲ್ಲಪ್ಪ.
ಸಪ್ಪಗೈತೆ ತಿನ್ನ ಮರೆ, ತಿನ್ನ ತಿನ್ನ ಮರೆ, ಸಪ್ಪಗೈತೆ.
ಹಾ, ಚಪ್ಪ ಚಪ್ಪ.
January, February, March, April.
ಆಯ್, ಯಾಕೆ ಮಾಡಿದ್ದೆ ಮಾಡ್ಬೇಕನ? ಏ ಬರ್ರಿ, ನಾಷ್ಟ ಮಾಡಿ ಬರ್ರಿ. ಇಡ್ಲಿ ತಿಂತೇನಿಲ್ಲ ನಾನು. ತಿನ್ ಬರ್ರಿ. ಹಾಕು, ಲೇಟ್ ಆಯ್ತು, ಲೇಟ್ ಆಯ್ತು. ತಿನ್ನಕ್ ಬರೋರು ನೋಡಿ, ಇಡ್ಲಿ ತಿನ್ನಕ್ ಬರೋರು.
ಅಕ್ಕಿ ಬಿಡಿ, ಅಕ್ಕಿ ಆ ಕಡೆ ಅಕ್ಕಿ.
ಎದ್ ಬಾ, ಎದ್ ಬಾ, ಇಡ್ಲಿ ತಿನ್ ಬಾ, ಇಡ್ಲಿ ತಿನ್ ಬಾ. ಇಡ್ಲಿ ತಿನ್ನಕ್ ಕರ್ದ್ರ ಬರೋಲ್ಲ, ನೀವು ಕರಿಯಾಕತ್ತೀವಿ. ತಿನ್ನಕ್ ಬರೋಲ್ಲ, ಇಡ್ಲಿ ತಿನ್ನಕ್ ಬರೋಲ್ಲ. ಆ ಗಂಡ ಗೇಟ್ ಹಾಕು, ಇಡ್ಲಿ ತಿನ್ನಕ್ ಬಾ.
ಯಾಕಂಬ ಯಾಕಂಬ.
ಯಾಕಮ್ಮ ಇಡ್ಲಿ ತಿನ್ನಕ ಅವನು? ಬರುವಲ್ರ ನಾವು ಇಡ್ಲಿ ತಿನ್ನಕ?
ಹೊರಗೆ ಹೋದಂತ.
ಬರುವಲ್ರ ಇಡ್ಲಿ ತಿನ್ನಕ? ಬರುವಲ್ರ ಅವ್ರು? ಬರುವಲ್ರಂತ ಅವ್ರು. ಅಣ್ಣ ಬರುವಲ್ರನ? ಬಾ ಅಂತ ಬರ್ರಿ ಬೇ. ತಿನ್ಸಕ್ ಬಂದ ಬರೇ ಕೈನ. ಎದ್ದು ಬರ್ರಿ, ಎದ್ದು ಬರ್ರಿ. ನೀ ಬಾಕಿನ ಎದ್ದದ್ ಬಾ. ಎದ್ದು ಬರ್ಲೇ ಇದ್ದೆ ತಮ್ಮ ಒದಿ ಬೇಡ. ಬೆಲ್ಟ್ ಬಡಿ ಬಡದ್ರ ಬರ್ತಾರೆ ಇಡ್ಲಿ ತಿನ್ನಕ ಅವ್ರು. ಕರ್ದ್ರ ಬರೋಡ್ರಲ್ಲ ಇಡ್ಲಿ ತಿನ್ನಕ.
ಖಾರ ಆಗೈತೆ ಬೇ.
ಇಲ್ಲ ಬಿಡು. ಇಲ್ಲ ಬಿಡು. ಅಣ್ಣ ಹೇಳ್ತಾನ ನೋಡಿ, ಹಿಡ್ಕೊಂಬ ಇಲ್ಲ ಅಣ್ಣನ ಇಡ್ಲಿ ತಿನ್ನಕ. ಬರುವಲ್ರ ಬರುವಲ್ರ ಅವ್ರ. ಇಡ್ಲಿ ತಿನ್ನಲ್ಲ, ಇಡ್ಲಿ ಹಚ್ಕೊಂಡು.
ಬಾಯ್ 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 ಬಾಯ್, ಎಲ್ಲರಿಗೂ ಬಾಯ್. ಗಲೇ ಗಲೇ. ಇಂದು ದಿನಾಂಕ 6 ಅಥವಾ 7, 7/8/2025ರಂದು ಇವರು ನಮ್ಮನ್ನು ಬೈತಾ ಇದ್ದಾರೆ. ಆ ವಿಡಿಯೋವನ್ನು ಮಾಡಿದ್ದೇವೆ. ಆಟ ಆಡಿದ್ದಾರೆ, ತಿನ್ನಕ್ಕೆ ಹೋಗ್ತಿದ್ದಾರೆ. ಇವರಿಗಾಗಿ ಬಿಸಿ ಬಿಸಿ ಇಡ್ಲಿ ತಯಾರಾಗಿವೆ.
ಅವ್ರ ತಂಗಿ ಕರೆದ್ರೆ ತಿನ್ನಕ್ಕೆ ಹೋಗಲ್ರಿ, ಈಗ ಹೋಗ್ಬೋದು. ತಿನ್ನಕ್ಕೆ ಹೋಗ್ತಾರೆ ಪ್ರಜ್ವಲ್ ಅವರು. ಪ್ರಜ್ವಲ್ ಅವರಿಗೆ ಧನ್ಯವಾದಗಳು. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ, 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 ನಮಸ್ಕಾರ.